ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳಲ್ಲ, ಸ್ವಲ್ಪ ಫಿಫ್ಟಿ ಫಿಫ್ಟಿ ಚೆನ್ನಾಗಿದ್ದೀನಿ. ಏಕೆಂದರೆ ಸ್ವಲ್ಪ ಪೇಷೆಂಟ್ ಆಗಿದ್ದೀನಿ. ಆಲ್ಮೋಸ್ಟ್ ನನ್ನ ವಾಯ್ಸ್ ನೋಡಿದರೆ ಗೊತ್ತಾಗ್ತಿದೆ ನಿಮಗೆ ಯಾವ ಥರ ಕೇಳಿಸ್ತಿದೆ ಅಂತ. ಫುಲ್ ಕೋಲ್ಡ್ ಆಗಿದೆ, ತಲೆನೋವು, ಸ್ವಲ್ಪ ಲೈಟಾಗಿ ಜ್ವರ ಇತ್ತು, ಪರವಾಗಿಲ್ಲ ಇವಾಗ ಸ್ವಲ್ಪ. ಬೆಳಗ್ಗೆ ಫೋರ್ ತರ್ಟಿಗೆ ಎದ್ದಿದ್ದೀನಿ ಫ್ರೆಂಡ್ಸ್. ಇವಾಗ ಫೋರ್ ತರ್ಟಿ ಟೈಮು. ಹೆಂಗಿದೆ ಗೊತ್ತಾ ಕಿಚನು? ತಿಂಡಿ ಮಾಡ್ತಾಯಿದ್ದೀನಿ, ಪುಳಿಯೋಗರೆ ಮಾಡೋಣ ಅಂತ. ಅಪ್ಪ, ದಿನ ನೈಟ್ ಕ್ಲೀನ್ ಮಾಡಿ ಮಲ್ಕೋತೀನಿ ಫ್ರೆಂಡ್ಸ್, ಯಾಕೆಂದರೆ ನಂಗೆ ಅಡುಗೆ ಮನೆಗೆ ಬಂದರೆ ಫ್ರೆಶ್ ಫೀಲ್ ಆಗಬೇಕು. ಸೊ ಹಂಗಾಗಿ. ಬಟ್ ರಾತ್ರಿ ಕ್ಲೀನ್ ಮಾಡಿಲ್ಲ, ಹುಷಾರಿರಲಿಲ್ಲ. ಸೊ ಹಂಗೆ ಊಟ ಮಾಡಿಬಿಟ್ಟು ಹೋಗ್ಬಿಟ್ಟು ಹಾಗೆ ಸ್ಲೀಪ್ ಮಾಡಿದ್ದೆ. ಸೊ ತೋರಿಸ್ತೀನಿ, ನಂಗೆ ಅಡುಗೆ ಮನೆಗೆ ಬಂದ ತಕ್ಷಣ ಡಿಸಪಾಯಿಂಟ್ ಆಗೋಯ್ತು ನೋಡಿ ಫ್ರೆಂಡ್ಸ್. ಏನಿದು, ಇಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ. ಗ್ಯಾಸು ಸಹ ಕ್ಲೀನ್ ಮಾಡಿಲ್ಲ, ಇವಾಗ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಪುಳಿಯೋಗರೆ ಪ್ಯಾಕೆಟ್ ತರಿಸ್ದೆ. ನಾನು ಆಲ್ಮೋಸ್ಟ್ ಮನೇಲೇ ಮಾಡ್ತಿದ್ದೆ, ಬಟ್ ರಾತ್ರಿ ನಂಗೆ ಹುಷಾರಿರಲಿಲ್ಲ, ಸೊ ಆಗಲಿಲ್ಲ. ಪುಳಿಯೋಗರೆ ಪ್ಯಾಕೆಟ್ ತರಿಸಿದ್ದೀನಿ. ಪಾತ್ರೆ ಎಲ್ಲ ನೋಡಿ ನನಗೆ ನನಗೆ ಹಿಂಗೆ ಇದ್ಬಿಟ್ರೆ ಬೇಜಾರಾಗ್ಬಿಡುತ್ತೆ. ಅಡುಗೆ ಮನೆಗೆ ಬಂದ ತಕ್ಷಣ ಫ್ರೆಶ್ ಫೀಲ್ ಆಗಬೇಕು, ಕ್ಲೀನಾಗಿರಬೇಕು ಫ್ರೆಂಡ್ಸ್. ಹಂಗಾದ್ರೆ ಒಂದು ಅಡುಗೆ ಮಾಡೋಕ್ಕೂ ಖುಷಿ ಆಗುತ್ತೆ, ಏನಾದರೂ ಮಾಡ್ಬೋದು ಅಂತ ಅನ್ನಿಸ್ಬೇಕು ಅನ್ನಿಸ್ಬೇಕು ಆ ಥರ ಇರಬೇಕು ಅಡುಗೆ ಮನೆ. ಓಕೆ, ಪರವಾಗಿಲ್ಲ, ಎಲ್ಲ ಟೈಮಲ್ಲೂ ಹಂಗೆ ಆಗಲ್ಲ ಅಲ್ವಾ, ನಮ್ಮ ಹೆಲ್ತ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಂಗಾಗಿ ಓಕೆ ಫ್ರೆಂಡ್ಸ್, ಇವಾಗ ಅನ್ನಕ್ಕೆ ಇಟ್ಟಿದ್ದೀನಿ. ಈ ಕಡೆ ಪುಳಿಯೋಗರೆ ಮಾಡ್ಕೊಂಡು ಬೇಗ ಬೇಗ ಪಟ ಪಟ ಅಂತ ಪಾತ್ರೆ ಎಲ್ಲ ವಾಶ್ ಮಾಡಬೇಕಿಲ್ಲ, ನನ್ನ ಮಗಳೇ ಎದ್ಬಿಡ್ತಾಳೆ ಫ್ರೆಂಡ್ಸ್. ಒಂಚೂರು ಸೌಂಡ್ ಆದರೆ ಸಾಕು, ಅಡುಗೆ ಮನೆಯಿಂದ ರೂಮಿಗೆ ಕೇಳಿಸಿದ್ರೆ ಎದ್ಬಿಡ್ತಾಳೆ. ಅಷ್ಟರೊಳಗಡೆ ನಮ್ಮ ಮನೆಯವರಿಗೆ ಫಸ್ಟು ಟಿಫನ್ ಮಾಡಾಕ್ತೀನಿ. ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಆ ಕಡೆ ಪುಳಿಯೋಗರೆ ಗೊಜ್ಜು ಮಾಡಿಕೊಂಡು ಮಾಡಿ ಆಮೇಲೆ ಫಸ್ಟು ಪಾತ್ರೆ ಎಲ್ಲ ವಾಶ್ ಮಾಡಿ ಅಡುಗೆ ಮನೆ ಕ್ಲೀನ್ ಮಾಡೋಗ್ಬೇಕು ಫ್ರೆಂಡ್ಸ್. ಎಲ್ಲ ಫುಲ್ಲು ಕ್ಲೀನ್ ಮಾಡಿಬಿಟ್ಟು ವರ್ಕೌಟ್ ಮಾಡಿಬಿಟ್ಟು ಹೋಗಿ ಸ್ಲೀಪ್ ಮಾಡ್ತೀನಿ ಫ್ರೆಂಡ್ಸ್. ಅಷ್ಟರೊಳಗಡೆ ನನ್ನ ಮಗಳಿದ್ರೆ ಮಾಡೋಕ್ಕಾಗಲ್ಲ, ಅವಳನ್ನ ಹಿಡ್ಕೊಂಡು ಮಾಡೋಕೆ ಅಮ್ಮ ಅಮ್ಮ ಅಂದ್ಬಿಟ್ಟು ಅವಳು ಅಡ್ಡ ಬರ್ತಾಳೆ. ಬಟ್ ಮಾಡಬೇಕು ಫ್ರೆಂಡ್ಸ್. ನೆನ್ನೆ ಸ್ವಲ್ಪ ಲೈಟಾಗಿ ಮಾಡಿದೆ, ಸ್ವಲ್ಪ ಜ್ವರ ಇತ್ತಲ್ಲ, ಬಟ್ ಇವತ್ತು ಸ್ವಲ್ಪ ಪರವಾಗಿಲ್ಲ. ಇವತ್ತು ಸ್ವಲ್ಪ ವರ್ಕೌಟ್ ಮಾಡಿ ಹೋಗಿ ತಾಚು ಮಾಡ್ತೀನಿ. ಬನ್ನಿ, ಇವಾಗ ಫಸ್ಟು ತಿಂಡಿ ಮಾಡೋಣ. ಓಕೆ ಫ್ರೆಂಡ್ಸ್, ಫಸ್ಟು ತಿಂಡಿ ಮಾಡೋಕ್ಕಿಂತ ಮುಂಚೆ ನನಗೆ ನೋಡೋಕ್ಕಾಗ್ತಿಲ್ಲ, ಒಂದು ಪಟ ಪಟ ಅಂತ ತೊಳ್ಕೊಬಿಡೋಣ ಬನ್ನಿ. ಕಾಣಿಸ್ತಿದ್ದೀನಾ ಕಾಣಿಸ್ತಿದ್ದೀನಾ ಕಾಣಿಸ್ತಿದ್ದೀನಾ? ಫಸ್ಟ್ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ತಿಂಡಿ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ ಫ್ರೆಂಡ್ಸ್. ಮೂಡ್ ಬರ್ತಿಲ್ಲ ತಿಂಡಿ ಮಾಡೋಕ್ಕೆ, ಸೊ ಹಂಗಾಗಿ ಇದನ್ನು ಪಟ ಪಟ ಅಂತ ವಾಶ್ ಮಾಡ್ಕೊಳ್ಳೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ಒಗ್ಗರಣೆ ಹಾಕ್ತಾಯಿದ್ದೀನಿ ಪುಳಿಯೋಗರೆ. ನಿಂಬೆಹಣ್ಣು ನೆನೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಮೆಣಸಿನ್ಕಾಯಿ ಇದೆ, ಕೊತ್ತಂಬರಿ ಇದೆ, ಹುಣ್ಸೆಹಣ್ಣು ಇದೆ. ಇಲ್ಲಿ ಒಗ್ಗರಣೆ ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಸೀದೋಯ್ತು ಕಡಲೆ ಬೀಜ ಎಲ್ಲ. ನಾನು ಫುಲ್ಲು ವೀಡಿಯೋ ಮಾಡಿಕೊಂಡು ಇದು ಮಾಡೋಕೆ ಹೋದೆ, ಸಿಮ್ಮಿಗಿಡೋದು ಮರ್ತೆ, ಎಲ್ಲ ಸೀದೋಯ್ತು ಕಡಲೆ ಬೀಜ. ಸೀದೋಗಿರೋ ಪುಳಿಯೋಗರೆ. ಪುಳಿಯೋಗರೆ ರೆಡಿ ಆಗ್ತಾ ಇದೆ. ಕಡಲೆ ಬೀಜ ಎಲ್ಲ ಸೀದೋಯ್ತು, ಸೀದೋಗಿರೋ ಪುಳಿಯೋಗರೆ. ಇದೇನು ಸೀದಿಲ್ಲ, ಬಟ್ ಕಡಲೆ ಬೀಜ ಸಿಮ್ಮಿಗೆ ಇಡಬೇಕಿತ್ತು. ಹೈ ಫ್ಲೇಮಲ್ಲಿಟ್ಟೆ, ಮೆಣಸಿನ್ಕಾಯಿ ಹಾಕಿದ ತಕ್ಷಣ ಘಾಟ ಆಗ್ಬಿಡ್ತು. ಅದು ಫೋನು ಹಿಂಗೆ ದಬಾಕತ್ತು ವೀಡಿಯೋ ಮಾಡೋಕ್ಕೆ ಹೋಗಿ. ಸೊ ಹಂಗಾಗಿ ಎಲ್ಲ ಸೀದೋಯ್ತು. ಅನ್ನ ಆರಕ್ಕಿಟ್ಟಿದ್ದೀನಿ, ಸ್ವಲ್ಪ ಬಿಸಿ ಆರಿದ ತಕ್ಷಣ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಪುಳಿಯೋಗರೆ ರೆಡಿ ಆಯಿತು. ಇವಾಗ ಅವ್ರಿಗೆ ಬಾಕ್ಸಿಗೆ ಹಾಕಬೇಕು. ಕಡಲೆ ಬೀಜ ಎಲ್ಲ ಸೀದು ಹೋಗ್ಬಿಟ್ಟಿದೆ ಪುಳಿಯೋಗರೆಯಲ್ಲಿ. ಓಕೆ, ಬನ್ನಿ ಅವ್ರಿಗೆ ಬಾಕ್ಸ್ಗೆ ಹಾಕೋಣ, ಟೈಮ್ ಆಗಿದೆ. ತಿಂಡಿ ಆಯಿತು, ಅಲ್ಲ ತಿಂಡಿ ತಿಂದಿಲ್ಲ, ತಿಂಡಿ ಮಾಡಿಕೊಟ್ಟು ಬಾಕ್ಸ್ಗೆ ಹಾಕಾಯಿತು. ಇನ್ನು ಅಡುಗೆ ಮನೆಯೂ ಕ್ಲೀನ್ ಮಾಡಿದೆ, ಮನೆ ಕಸ ಎಲ್ಲ ಫುಲ್ ನೀಟಾಗಿ ಗುಡಿಸಾಯಿತು. ಇವಾಗ ವರ್ಕೌಟ್ ಮಾಡೋಣ ಬನ್ನಿ. ಒಂದು ಹಾಫ್ ಆನ್ ಅವರ್ ವರ್ಕೌಟ್ ಮಾಡಿ. ನನ್ನ ಮಗಳು ಎದ್ದಿಲ್ಲ ಇವತ್ತು, ಸ್ಲೀಪ್ ಮಾಡ್ತಾಳೆ. ಅವಳು ಎದ್ದಿರ ಆಗ್ತಿರ್ಲಿಲ್ಲ, ಅವಳು ಮನ್ಸಕ್ಕೆ ಅಂತ ಹೋಗ್ತಿದ್ದೆ, ನಾನು ಮಂಕೊಬಿಡ್ತಿದ್ದೆ. ಸೊ ಅವಳಿಂದ ಮಲಗಿದ್ದಾಳೆ. ಒಂದು ಹಾಫ್ ಆನ್ ಅವರ್ ವರ್ಕೌಟ್ ಮಾಡಿಬಿಡೋಣ ಬನ್ನಿ ಫ್ರೆಂಡ್ಸ್ ಇವತ್ತು ನೆಮ್ಮದಿಗೆ. ಅವಳು ಬಿಡಲ್ಲ ಫ್ರೆಂಡ್ಸ್, ಅವಳು ಮಾಡೋಕ್ಕೋತಾಳೆ, ಹೊಟ್ಟೆ ಮೇಲೆ ಮಲ್ಕೋತಾಳೆ, ಕೈ ಎತ್ತುತ್ತಾಳೆ, ಕಾಲೆತ್ತುತ್ತಾಳೆ, ಫುಲ್ ತಲೆ ತಿಂತಾಳೆ. ಅಮ್ಮ ನೋ ಮಮ್ಮ ಮಾಡಬೇಡ, ನಿಂಗೆ ಸ್ಟ್ರೈನ್ ಆಗುತ್ತೆ, ಹರ್ಟ್ ಆಗುತ್ತೆ ಮಮ್ಮ ಅಂತೇಳಿ ಏನೇನೋ ಮಾತಾಡ್ತಾಳೆ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ವೀಡಿಯೋ ಮಾಡೋದೇ ಮರ್ತ್ಬಿಟ್ಟೆ.
ಮಲಗಿದ್ದೆ, ಚೆನ್ನಾಗಿ ನಿದ್ದೆ ಆಯಿತು. ಒಂದು ಎರಡು ಅವರು ವರ್ಕೌಟ್ ಮಾಡಿ ಒಂದು ಹಾಫ್ ಆನ್ ಅವರು ಎಡಿಟಿಂಗ್ ಮಾಡೋದಿತ್ತು ಸ್ವಲ್ಪ ವೀಡಿಯೋ ಎಡಿಟಿಂಗ್ ಮಾಡಿ ಮಾಡ್ತಾ ಮಾಡ್ತಾನೆ ನಿದ್ದೆ ಬಂತು, ಹಂಗೆ ಮಲಗಿದ್ದೆ. ಮಲಗಿದ್ದು ಇವಾಗ ಎದ್ದು ನೋಡಿ ತಿಂಡಿನೂ ಆಯಿತು, ತಿಂಡಿನೂ ತಿಂದಾಯಿತು. ಪುಳಿಯೋಗರೆ ಮಾಡಿದ್ದೆ, ತಿಂಡಿನೂ ತಿಂದಾಯಿತು. ಏ ಡೌ ಮಾಡಬೇಡ ಮಗಳೇ. ಪುಳಿಯೋಗರೆನೂ ತಿಂದಾಯಿತು. ಎಲ್ಲ ಕೆಲಸನೂ ಮಾಡ್ಕೊಂಡಿದ್ದೀನಿ. ತೋರಿಸ್ತೀನಿ ನನ್ನ ಮಗಳನ್ನ. ಚರಿ ಅಯ್ಯೋ ಅದು ದಟ್ಟ ತೊಳೆಯೋಕೆ ಅಂತ ಇಟ್ಟಿದ್ದೆ ಫ್ರೆಂಡ್ಸ್. ಇವಳು ನೋಡಿ ಇಲ್ಲಿ ಇವಳು ಕತೆನ ಎಲ್ಲ ಕಿತ್ತಾಕ್ತಾಳೆ ಫ್ರೆಂಡ್ಸ್. ನಮ್ಮನೇಲಿ ಒಂದಕ್ಕೂ ಇದ್ದಿದ್ದಿಲ್ಲ ಅಂತ ಇರಲ್ಲ. ಅವಳು ಸ್ಲಿಪ್ಪರ್ ಇದ್ದಾವೆ, ಸ್ಲಿಪ್ಪರ್ ತಗೊಳಕ್ಕೋಸ್ಕರ ಹೆಂಗೆ ತೆಗಿ. ಶಕ್ತಿ ಇಲ್ವಾ ನಿಂಗೆ? ಶಕ್ತಿ ಇಲ್ಲ. ಹೋಯ್ತಾ? ಎಲ್ಲಿಗೆ ಹೋಯ್ತು ಶಕ್ತಿ? ಎಲ್ಲಿಗೆ ಹೋಯ್ತು ಶಕ್ತಿ? ಅಲ್ಲಿಗೆ ಹೋಯ್ತಾ? ಎಲ್ಲಿಗೆ ಹೋಯ್ತೆ? ಓ ಎತ್ತು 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 ಬರುತ್ತೆ, ಎತ್ತು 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 ಎತ್ತು. ಓ ಬೀಳ್ತು. ಓಕೆ ರೀ ಫ್ರೆಂಡ್ಸ್, ಬೀಳ್ತಂತೆ. ಇದು ಸ್ವಲ್ಪ ದಳಗೆ ಬಿಟ್ಟಿತ್ತು, ಸೊ ಹಂಗೆ ಕೈಯಲ್ಲಿ ಸೂಜಿ ಹಾಕ್ತಾಯಿದ್ದೀನಿ. ಮಿಷಿನಲ್ಲಿ ಹೊಲಿಸ್ಬೇಕಿತ್ತು, ಬಟ್ ಇಲ್ಲಿ ಹತ್ರದಲ್ಲಿ ಯಾರೂ ಇಲ್ಲ. ನನ್ನ ಮಗಳು ಇಟ್ಕೊಂಡವಳೆ ನೋಡಿ. ನಾನು ಇಟ್ಕೋತೀನಿ ಅಮ್ಮ ನೀನು ಹೊಲಿ ಅಂತ. ಹಿಂಗೆ ಇಟ್ಕೊಂಡು ಸೂಜಿ ಕಾಣಿಸ್ತಿದೆಯಾ? ಹೇಮಿಂಗ್ ಸೂಜಿ. ಇದರಲ್ಲಿ ಹೊಲಿಗೆ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಸೂಜಿ ತಂದಿಟ್ಕೊಂಡಿದ್ದೀನಿ. ಎಷ್ಟೊಂದು ಸೂಜಿ ಇದೆ, ನೈಂಟಿ ನೈನ್ ರುಪೀಸು. ಬೇಜಾನ್ ಎಲ್ಲ ಥರ ವೆರೈಟಿ ಸೂಜಿನೂ ಇದೆ ಫ್ರೆಂಡ್ಸ್ ಇದರಲ್ಲಿ. ಈಗ ಇದರಲ್ಲಿ ಹೊಲಿಗೆ ಹಾಕ್ತೀನಿ, ನನ್ನ ಮಗಳು ಇಟ್ಕೊಂಡವಳೆ. ಬನ್ನಿ ಹೊಲಿಯೋಣ ಫ್ರೆಂಡ್ಸ್. ಇದು ಇಪ್ಪತ್ತು ರೂಪಾಯಿ ಸೊಪ್ಪು. ಅದು ಇದು ಒಂದೇ ಕಂತೆ ಕೊಡ್ತಿದ್ರು ಮಿಕ್ಸು ಅಂತ. ನಾನು ಇರಲಿ ಕೊಡಿ ಅಂಕಲ್, ಇದೊಂದು ಕಂತೆನೋ ಯಾವಾಗಲೂ ನಿಮ್ಮ ಹತ್ರನೇ ತಗೋತೀನಿ ಅಂತ ಅಂದೆ. ಅದಕ್ಕೆ ಸೊಪ್ಪು ಕೊಟ್ರಿ. ಸೊಪ್ಪ ಸೋಸಿಡ್ಬೇಕು ಇವಾಗ. ಕುಡ್ಲು ತಗೊಂಡಿದ್ದೀನಿ. ಸೋಸಿಟ್ರೆ ಸಾಂಬಾರು ಮಾಡೋಕ್ಕಾಗುತ್ತೆ ಫ್ರೆಂಡ್ಸ್. ಸಾಂಬಾರು ಮಾಡಬೇಕು ಇವಾಗ, ಮಧ್ಯಾಹ್ನಕ್ಕಾಗುತ್ತೆ, ಸಂಜೆಗೆ ಸಾಂಬಾರು ಮಾಡಬೇಕು. ಸೊ ಹಂಗಾಗಿ ಸೊಪ್ಪು ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಸೊಪ್ಪು ಸೋಸ್ತಾ ಇದ್ದೀನಿ. ಯಾವಾಗಲೂ ಅವ್ರ ಅಂಕಲ್ ಹತ್ರನೇ ನಾನು ಸೊಪ್ಪು ತೊಗೊಳೋದು. ಬಟ್ ನೋಡಿ ಎಷ್ಟೊಂದು ಕಮ್ಮಿ ಕೊಡ್ತಾರೆ. ಇಪ್ಪತ್ತು ರೂಪಾಯಿ ಕೊಡಿ, ಮೂವತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಡಿ ಅಂದರೂ ಇಷ್ಟ ಕೊಡ್ತಾರೆ, ಇಪ್ಪತ್ತು ರೂಪಾಯಿ ಕೊಡಿ ಅಂದರೂ ಇಷ್ಟ ಕೊಡ್ತಾರೆ. ಅದಕ್ಕೆ ಹೋದ ಸಲ ಫ್ರೆಂಡ್ಸ್ ನಲ್ವತ್ತು ರೂಪಾಯಿ ಸೊಪ್ಪು ತಗೊಂಡು ಅಷ್ಟೇ ಕೊಟ್ಟಿದ್ರು. ಅದಕ್ಕೆ ಈ ಸಲ ಬೇಡ, ಬರೀ ಇಪ್ಪತ್ತು ರೂಪಾಯಿ ಕೊಡಿ ಸಾಕು ಅಂದೆ. ಇವಾಗಲೂ ಅಷ್ಟೇ ಕೊಟ್ಟವ್ರೆ. ಅಯ್ಯೋ ಏನಮ್ಮ ನಿಂದು, ನೀಟಾಗಿ ಜೋಡಿಸ್ಬೇಕು ಮಗಳು ಹಿಂಗೆ. ನನ್ನ ಮಗಳು ನೀಟಾಗಿ ಇದು ಮಾಡ್ತಾಳೆ.
ಓಕೆ ಫ್ರೆಂಡ್ಸ್, ಸೊಪ್ಪೆಲ್ಲ ನೋಡಿ ಫ್ರೆಂಡ್ಸ್, ಸೊಪ್ಪು ಸೋಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಸೊಪ್ಪೆಲ್ಲ ಸೋಸಾದ್ಮೇಲೆ ಸಿಗ್ತೀನಿ ನಿಮಗೆ. ಯಾಕೆಂದರೆ ನಂದು ಹೋಗ್ಬಿಟ್ಟಿದೆ ಸ್ಟಿಕ್ಕು, ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಅದು ಇದು ತಗೊಳೋರ್ಗು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಫ್ರೆಂಡ್ಸ್, ಮಿಕ್ಸೆಡ್ ಸೊಪ್ಪು ಕಟ್ಟಿದ್ದೀನಿ ಅಂದರೆ ಇಷ್ಟು ಇಷ್ಟು ವೇಸ್ಟ್ ಬಂದಿದೆ ನೋಡಿ. ಇದೆಲ್ಲ ಕರ್ಗೋಗಿದೆ ಸೊಪ್ಪು. ಈ ಸೊಪ್ಪೆಲ್ಲ ಹೆಂಗೆ ಹಾಕೋದು? ಎಷ್ಟು ಮೋಸ ಮಾಡ್ತಾರಪ್ಪ ನೋಡಿ. ಇಷ್ಟು ವೇಸ್ಟೇಜ್ ಇದೆ, ಇನ್ನೂ ಆದರೂ ಇನ್ನೂ ಎಷ್ಟೊಂದು ವೇಸ್ಟೇಜ್ ಬರುತ್ತೆ. ನಿನ್ನೆ ಸೊಪ್ಪು ಮೊನ್ನೆ ಸೊಪ್ಪು ಅನಿಸುತ್ತೆ, ಒಳಗಡೆ ಎಲ್ಲ ಫುಲ್ ಕರ್ಗೋಗಿದೆ ಫ್ರೆಂಡ್ಸ್. ಸೊಪ್ಪಾಗಿತ್ತು ನೋಡಿ, ಎಷ್ಟೊಂದು ಕಸ ಬಂದೈತೆ, ಎಲ್ಲ ಕೊಳ್ತೈತೆ ನೋಡಿ. ಇಷ್ಟೇ ಸೊಪ್ಪ ಇರೋದು. ಅದಕ್ಕೆ ಅತ್ಲಾಗೆ ಒಂದ್ಸರಿ ಮಾಡೋಣ ಅನ್ಕೊಂಡೆ, ಬಟ್ ಮಸಪ್ ಥರ ಮಾಡ್ತೀನಿ ಫ್ರೆಂಡ್ಸ್. ಅದಕ್ಕೆ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಕಟ್ ಮಾಡ್ಕೊಂಡು ಮನೆ ಕ್ಲೀನ್ ಮಾಡ್ಕೊಂಡ್ರೆ ಸರಿ ಹೋಗ್ಬಿಡುತ್ತೆ. ಇದೆಲ್ಲ ಈ ಥರ ಸೋಸ್ ಇಟ್ಟಿದ್ದೀನಿ, ಸಾಂಬಾರು ಸಂಜೆ ಮಾಡೋಣ ಅಂತ. ಫುಲ್ ಮನೆಯೆಲ್ಲ ಫುಲ್ ಈ ಥರ ಗಲೀಜಾಗಿದೆ. ಇದೆಲ್ಲ ಕಸ ಗುಡಿಸಿ ಮನೆ ಒರೆಸೋಣ ಬನ್ನಿ. ನೋಡಿ, ನನ್ನ ಮಗಳು ಫ್ರಿಡ್ಜ್ ತೆಗಿತಾಳೆ. ಯಾಕೆ ಮತ್ತು ಕ್ಲೋಸ್ ಓಪನ್ ಮಾಡಬೇಡ, ಸುಮ್ಮನಿರು. ಕ್ಲೀನ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಈ ಥರ ಪೂಜೆ ಮಾಡಿದ್ದೀನಿ ಇವತ್ತು, ಅಲ್ಲೂ ಪೂಜೆ ಮಾಡಿದ್ದೀನಿ. ಪೂಜೆ ಆಯಿತು. ಹೂವು ನೆನ್ನೆದೇ ಚೆನ್ನಾಗಿತ್ತು ಫ್ರೆಂಡ್ಸ್, ತೆಗಿಲಿಲ್ಲ. ಚೆನ್ನಾಗಿ ಇನ್ನೂ ಅದೇ ಥರ ಇತ್ತು, ಚೆನ್ನಾಗಿತ್ತು. ಸೊ ಹಂಗಾಗಿ ತೆಗಿಲಿಲ್ಲ. ಇವತ್ತು ಪೂಜೆ ಆಯಿತು ಫ್ರೆಂಡ್ಸ್. ಪೂಜೆ ಎಲ್ಲ ಆಯಿತು, ಸ್ನಾನ ಎಲ್ಲ ಆಯಿತು. ನೋಡಿ, ಮನೆಯೆಲ್ಲ ಕ್ಲೀನ್ ಮಾಡಿ ಫ್ರೆಶ್ ಆಗಿ ಪೂಜೆ ಮಾಡಿ ಕೂತಿದ್ದೀನಿ ಫ್ರೆಂಡ್ಸ್. ಸಂಜೆ ಆಗೋಯ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ. ಅಲ್ಲ ಫ್ರೆಂಡ್ಸ್, ನೀವೇನಕ್ಕೆ ನನ್ನ ವೀಡಿಯೋ ನೋಡ್ತೀರಾ ಒಂದು ಲೈಕ್ ಕೊಡ್ತಾ ಇಲ್ಲ? ಒಂದು ಲೈಕ್ ಕೊಡಿ, ನಿಮಗೆ ವೀಡಿಯೋ ಇಷ್ಟ ಆಗುತ್ತೆ ತಾನೇ. ಅಲ್ಲ ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತೀರೋ ಅವ್ರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್, ಪ್ಲೀಸ್. ಹಂಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಇಷ್ಟ ಆದರೆ ವೀಡಿಯೋ ಶೇರ್ ಮಾಡಿ, ಅವ್ರ ಹತ್ರನೂ ಸಬ್ಸ್ಕ್ರೈಬ್ ಮಾಡಿಸಿ, ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಬೆಳೆಯೋಕ್ಕೆ ಪ್ಲೀಸ್ ಫ್ರೆಂಡ್ಸ್. ದಿನ ವೀಡಿಯೋ ಮಾಡ್ತೀವಲ್ಲ, ಪ್ಲೀಸ್ ಫ್ರೆಂಡ್ಸ್ ಸಪೋರ್ಟ್ ಮಾಡಿ, ಓಕೆನಾ? ಮಾಡ್ತೀರಲ್ಲ ನೀವೆಲ್ಲ ಒಳ್ಳೆಯವರು, ಮಾಡ್ತೀರಾ, ಸಪೋರ್ಟ್ ಮಾಡ್ತೀರಾ. ಓಕೆ ಓಕೆ ಫ್ರೆಂಡ್ಸ್, ಕೊನೆವರೆಗೂ ಇಲ್ಲಿವರೆಗೂ ನನ್ನ ವೀಡಿಯೋನ ಯಾರೆಲ್ಲ ನೋಡಿದ್ರು ಅವರಿಗೆಲ್ಲ ತುಂಬ thanks friends. Okay, first ಇನ್ನೊಂದ್ಸಲ ಹೇಳ್ತಿದ್ದೀನಿ, ಫಸ್ಟ್ ಟೈಮ್ ನನ್ನ ಚಾನಲ್ನ ಯಾರು ನೋಡ್ತಿದ್ರು ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಬಾಯ್.